ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸದ ಪುರಾಣ ಅಧ್ಯಾಯ 6. ಒಂದು ದಿನ ನಾರದ ಮಹರ್ಷಿಗಳು ರಾಜನ ಮುಂದೆ ಕುಳಿತು ನಿಧಾನವಾಗಿ ಮಾತನಾಡಲು ಶುರು ಮಾಡಿದರು. ಹೇ ರಾಜನ್, ಕಾರ್ತಿಕ ಮಾಸದ ಮಹಿಮೆಯನ್ನು ನಾನು ಇನ್ನೂ ವಿವರವಾಗಿ ಹೇಳುತ್ತೇನೆ, ಕೇಳು, ಶ್ರದ್ಧೆಯಿಂದ ಕೇಳು. ಕಾರ್ತಿಕ ಮಾಸದಲ್ಲಿ ವ್ರತ ಮಾಡಲು ಬಯಸುವವರು ಸೂರ್ಯೋದಯಕ್ಕೂ ಮೊದಲು, ಅಂದರೆ ಇನ್ನೂ 2 ಘಳಿಗೆ ಬಾಕಿ ಇರುವಾಗಲೇ ಎದ್ದು ದಂತಧಾವನ ಮತ್ತು ಮುಖ ಪ್ರಕ್ಷಾಳನ ಮುಗಿಸಬೇಕು. ನಂತರ ಅಕ್ಷತೆ, ಎಳ್ಳು, ಹೂವು, ಗಂಧ ಇತ್ಯಾದಿಗಳನ್ನು ತೆಗೆದುಕೊಂಡು ಸಮೀಪದ ಜಲಾಶಯ ಅಥವಾ ನದಿ ತೀರಕ್ಕೆ ಹೋಗಬೇಕು. ಅಲ್ಲಿ ಮೊದಲಿಗೆ ಭಗವಾನ್ ಮಹಾವಿಷ್ಣುವನ್ನು ಸ್ಮರಿಸಬೇಕು. ಸ್ನಾನದ ಮುನ್ನ ಈ ರೀತಿಯಾಗಿ ಮನಸ್ಸಿನಲ್ಲಿ ಪ್ರಾರ್ಥಿಸಬೇಕು. ಓ ಕಮಲನಾಭನೇ, ಜಲಶಾಯಿನೇ, ಋಷಿಕೇಶನೇ, ನಿಮ್ಮ ಪಾದಾರವಿಂದಗಳಿಗೆ ನಾನು ಅರ್ಘ್ಯವನ್ನು ಸಮರ್ಪಿಸುತ್ತೇನೆ. ಈ ರೀತಿಯಾಗಿ ಅರ್ಘ್ಯ ಸಮರ್ಪಿಸಿ ಮನಸ್ಸಿನಲ್ಲೇ ದಾಮೋದರನ ಸ್ಮರಣೆ ಮಾಡಬೇಕು ಹಾಗೂ ಹೀಗೆ ಹೇಳಿ ಪ್ರಾರ್ಥಿಸಬೇಕು. ಓ ದಾಮೋದರ, ಈ ಪುಣ್ಯ ಕಾರ್ತಿಕ ಮಾಸದಲ್ಲಿ ಈ ಪವಿತ್ರ ಜಲದಲ್ಲಿ ಸ್ನಾನ ಮಾಡುವ ಮೂಲಕ ನಿಮ್ಮ ಅನುಗ್ರಹಕ್ಕೆ ಪಾತ್ರನಾಗುವಂತೆ ನನ್ನ ಮೇಲೆ ಕರುಣೆ ತೋರು. ನನ್ನ ಸಕಲ ಪಾಪಗಳನ್ನು ನೀಗಿಸಿ ನನ್ನನ್ನು ಉದ್ಧರಿಸು. ಈ ಅರ್ಘ್ಯವನ್ನು ಶ್ರದ್ಧೆಯಿಂದ ಸ್ವೀಕರಿಸು. ಅದಾದ ಬಳಿಕ ಗಂಗಾ, ವಿಷ್ಣು, ಶಿವ, ಸೂರ್ಯದೇವರನ್ನು ಸ್ಮರಿಸುತ್ತಾ ನೀರಿನಲ್ಲಿ ಮುಳುಗಿ ವಿಧಿವತ್ತಾಗಿ ಸ್ನಾನ ಮಾಡಬೇಕು. ಗೃಹಸ್ಥರು ಎಳ್ಳು ಮತ್ತು ಹಿಟ್ಟನ್ನು ಉಪಯೋಗಿಸಿ ಶರೀರ ಶುದ್ಧಿ ಮಾಡಬೇಕು. ಯತಿಗಳು, ವಿಧವೆಯರು ಮತ್ತು ಬ್ರಹ್ಮಚಾರಿಗಳು ತುಳಸಿಯೊಂದಿಗೆ ಸ್ನಾನ ಮಾಡಬೇಕು. ಆದರೆ ಬಿದಿಗೆ ಸಪ್ತಮಿ, ನವಮಿ, ದಶಮಿ, ತ್ರಯೋದಶಿ ಮತ್ತು ಅಮಾವಾಸ್ಯೆ ಈ 6 ದಿನಗಳಲ್ಲಿ ಎಳ್ಳು ಉಪಯೋಗಿಸಬಾರದು. ಸ್ನಾನದ ನಂತರ ದರ್ಭ ಹಿಡಿದು ದೇವ, ಋಷಿ ಮತ್ತು ಪಿತೃಗಳಿಗೆ ತರ್ಪಣ ನೀಡಬೇಕು. ನಂತರ ದಾಮೋದರನ ಪ್ರೀತಿಗಾಗಿ ಹೀಗೆ ಅರ್ಘ್ಯ ನೀಡಬೇಕು. ವೃತಿನಃ ಕಾರ್ತಿಕೇ ಮಾಸೆ ಸ್ನಾತಸ್ಯ ವಿಧಿವನ್ಮಮ ಗೃಹಾಣಾರ್ಘ್ಯಂ ಮಯಾ ದಾತಂ ರಾಧಯಾ ಸಹಿತೋ ಹರೇ.
ಅನಂತರ ಕ್ಷೇತ್ರದ ದೇವತೆಗಳನ್ನು, ತೀರ್ಥದೇವತೆಗಳನ್ನು ಪೂಜಿಸಿ ಜ್ಞಾನಿಗಳಾದ ಬ್ರಾಹ್ಮಣರನ್ನು ಗೌರವಿಸಬೇಕು. ಅವರಿಗೆ ಗಂಧ, ಪುಷ್ಪ, ತಾಂಬೂಲ ನೀಡಬೇಕು ಮತ್ತು ಅವರ ಆಶೀರ್ವಾದ ಪಡೆಯಬೇಕು. ಏಕೆಂದರೆ ಬ್ರಾಹ್ಮಣರ ಪಾದಗಳಲ್ಲಿ ಸಕಲ ತೀರ್ಥಗಳು ನೆಲೆಸಿವೆ. ಅವರ ಮುಖದಲ್ಲಿ ನಾಲ್ಕು ವೇದಗಳು ಅಡಗಿವೆ. ಅವರ ದೇಹದ ಅಂಗಾಂಗಗಳಲ್ಲಿ ಸಕಲ ದೇವತೆಗಳೂ ವಾಸಿಸುತ್ತಾರೆ. ಆದ್ದರಿಂದ ಬ್ರಾಹ್ಮಣ ಪೂಜೆ ಮಾಡಿದರೆ ದೇವತೆಗಳ ಪೂಜೆಯ ಫಲ ದೊರಕುತ್ತದೆ. ನಂತರ ದಾಮೋದರನಿಗೆ ಅತ್ಯಂತ ಪ್ರಿಯರಾದ ತುಳಸಿ ಮಾತೆಯನ್ನು ಸ್ಮರಿಸಬೇಕು. ಹಾಗೆಯೇ ಭಕ್ತರು ಹೇಳಬೇಕು, ಹೇ ದೇವತೆಗಳಿಂದಲೂ ಮುನಿಗಳಿಂದಲೂ ಪೂಜಿತಳಾದ ತುಳಸಿ ಮಾತೆಯೇ, ನಿಮಗೆ ನಮಸ್ಕರಿಸುವುದರಿಂದ ನಮ್ಮ ಸಕಲ ಪಾಪಗಳು ಭಸ್ಮವಾಗಲಿ. ಆಮೇಲೆ ಶ್ರೀಹರಿಯ ಕಥೆಯನ್ನು ಕೇಳಬೇಕು, ಪುರಾಣ ಶ್ರವಣ ಮಾಡಬೇಕು, ಭಕ್ತರ ಮಹಿಮೆಯ ಕಥೆಗಳನ್ನು ಮನಸ್ಸಿನಿಂದ ಆಲಿಸಬೇಕು. ಹೀಗೆ ಋಷಿಗಳಿಂದ ನಿರೂಪಿತವಾದ ವಿಧಿಯಲ್ಲಿ ಕಾರ್ತಿಕ ಸ್ನಾನ ಮತ್ತು ದಾಮೋದರನ ನಾಮಸ್ಮರಣೆ ಮಾಡುವವರು ಈ ಲೋಕದಲ್ಲಿ ಸುಖ, ಸಂತಾನ, ಧನಧಾನ್ಯ ಸಂಪತ್ತು ಗಳಿಸಿ ದೇಹಾಂತ್ಯದಲ್ಲಿ ಮೋಕ್ಷವನ್ನು ಪಡೆಯುತ್ತಾರೆ. ಅವರು ಶ್ರೀ ಮಹಾವಿಷ್ಣುವಿನ ಸನ್ನಿಧಿಯಲ್ಲಿ ಸಾಲೋಕ್ಯ ಪದವಿಯನ್ನು ಹೊಂದುತ್ತಾರೆ. ಹಾಗೆಯೇ ನಾರದೋಕ್ತ ಕಾರ್ತಿಕ ಮಾಸ ಮಹಿಮೆಯ 6ನೇ ಅಧ್ಯಾಯ ಪೂರ್ಣವಾಯಿತು.